ಸಹೃದಯ ಮನಸ್ಸುಗಳಿಗೆ ನನ್ನ ಪ್ರೀತಿ ನಮಸ್ಕಾರ. Shanthi with mahiti ಚಾನೆಲ್ಗೆ ಸ್ವಾಗತ. ಕಳೆದ ವಿಡಿಯೋದಲ್ಲಿ ನಾನು ಗಿರಿಮನೆ ಶಾಮರಾವ್ರವರು ಬರೆದಿರುವಂತಹ ಮಕ್ಕಳನ್ನ ಬೆಳೆಸೋದು ಹೇಗೆ ಎಂಬ ವಿಷಯದ ಬಗ್ಗೆ ವಿಡಿಯೋ ಮಾಡಿದ್ದೆ. ಅದರಲ್ಲಿ ಇಬ್ರು ಕಮೆಂಟ್ ಮಾಡಿದ್ರು. ನಾನು ಅದರಲ್ಲಿ ಹೇಳಿದ್ದೆ, ಮಕ್ಕಳ ಆಸಕ್ತಿ ಕ್ಷೇತ್ರವನ್ನ ಆದಷ್ಟು ಗುರುತಿಸಿ ಅದಕ್ಕೆ ಪ್ರೋತ್ಸಾಹ ಮಾಡಿ, ಆಗ ನಮ್ಮ ಮಕ್ಕಳ ಭವಿಷ್ಯ ಉಜ್ವಲವಾಗಿರುತ್ತೆ ಅಂತ. ಅದನ್ನ ಕೇಳಿದ ಮೇಲೆ ಅವ್ರಿಗೆ ಸ್ವಲ್ಪ ಡೌಟ್ ಬಂದಿದೆ, ಹೌದು ಆಸಕ್ತಿ ಕ್ಷೇತ್ರವನ್ನ ನಾವು ಹೇಗ್ ಗುರುತಿಸೋದು ಅಂತ. ನಿಜವಾಗ್ಲೂ ಖುಷಿ ಆಯ್ತು. ಯಾಕೆ ಗೊತ್ತಾ, ಅವ್ರಿಗೆ ಅಟ್ಲೀಸ್ಟ್ ಆಸಕ್ತಿ ಕ್ಷೇತ್ರವನ್ನ ನಾವು ಗುರ್ತಿಸ್ಬೇಕು ಅನ್ನೋದು ಗೊತ್ತಾಯ್ತಲ್ಲ, ಇದು ನಿಮ್ಮ ಮೊದಲ ಸ್ಟೆಪ್. ಖಂಡಿತ ನಾನು ಇದಕ್ಕೆ ಉತ್ತರ ಕೊಡ್ತೀನಿ, ಆಗ್ಲೇ ನಾನ್ ವಿಡಿಯೋ ಮಾಡೋದಕ್ಕೆ ಸಾರ್ಥಕತೆ ಆಗತ್ತೆ. ಓಕೆ, ಮೊದ್ಲಿಗೆ ಕೆಲವು ಮಕ್ಕಳು ಚಿಕ್ಕ ವಯಸ್ಸಲ್ಲಿ ಅವ್ರಿಗೆ ಏನ್ ಆಸಕ್ತಿ ಇದೆ ಅನ್ನೋದನ್ನ ಅವ್ರ ಆಕ್ಟಿವಿಟೀಸ್ ಮೂಲಕ ತೋರಿಸ್ತಾರೆ. ಇನ್ ಕೆಲವು ಮಕ್ಕಳು ಒಂದು ವಯಸ್ಸಿಗೆ ಬರೋ ತನಕ ಅವ್ರಿಗೆ ಯಾವ್ದ್ರಲ್ಲೂ ಆಸಕ್ತಿ ಇರೋದೇ ಗೊತ್ತಾಗೋದಿಲ್ಲ ನಮ್ಗೆ. ಸ್ಕೂಲ್ಗೆ ಹೋಗ್ತಾರೆ, ಮನೆಗ್ ಬರ್ತಾರೆ, ಇಷ್ಟೇ ಆಗ್ತಿರುತ್ತೆ. ಇನ್ ಕೆಲವು ಮಕ್ಕಳು ಎಕ್ಸ್ಟ್ರಾರ್ಡಿನರಿ ಅಂತಾರಲ್ಲ, ಆ ತರ ಇರ್ತಾರೆ. ಅದನ್ನು ಗುರುತಿಸೋದು ಸ್ವಲ್ಪ ಸುಲಭ, ನಿಮ್ಗೆ ಗೊತ್ತಾಗುತ್ತೆ. ನಿಮಗ್ ಗೊತ್ತಾಗಿಲ್ಲ ಅಂದ್ರೆ ನಿಮ್ಮ ನೆರೆಹೊರೆಯವರು ಅಥವಾ ಟೀಚರ್ಸ್ಗಳು ಇನ್ಯಾರೋ ಗುರ್ತಿಸ್ತಾರೆ ನಿಮಗ್ ಗೊತ್ತಾಗಿಲ್ಲ ಅಂದ್ರು. ಈಗ ಕಾಮನ್ ಆಗಿ ಹೇಗ್ ಗುರ್ತಿಸೋದನ್ನ ಒನ್ ಬೈ ಒನ್ ನೋಡೋಣ, ಓಕೆನಾ? ಫಸ್ಟಿಗೆ ಆಸಕ್ತಿ ಅಂತಂದ್ರೆ ಒಂದು ವಿಷಯದ ಬಗ್ಗೆ ತಲ್ಲೀನರಾಗಿ ಕುತೂಹಲದಿಂದ ಯಾವುದೇ ಬೇಸರ ಇಲ್ಲದೆ ತಾನೇ ಸ್ವತಃ ಅದ್ರಲ್ಲಿ ತಲ್ಲೀನರಾಗೋದು, ಅಂದ್ರೆ ಅಷ್ಟು ಕಾನ್ಸಂಟ್ರೇಷನ್ ಇರೋದು, ಇದನ್ನ ಆಸಕ್ತಿ ಅಂತ ಹೇಳ್ತೀವಿ. ಈಗ ನಾವು ದೊಡ್ಡವ್ರನ್ನ ತಗೊಂಡ್ರು ಹಾಗೆ ಅಲ್ವಾ, ನಮ್ಗೆ ಯಾವ್ದಾದ್ರು ಒಂದು ಆಸಕ್ತಿ ವಿಷಯ ಇದ್ರೆ ನಾವು ಹೇಗಿರ್ತೀವಿ ಅಂದ್ರೆ ಟೈಮು ನೋಡಲ್ಲ, ಹಸುನೂ ಆಗಲ್ಲ, ಆಮೇಲೆ ಯಾರ್ ಮಾತಾಡ್ಸಿದ್ರು ಕೇಳಿಸಲ್ಲ. ಅದೇ ಇಂಟ್ರೆಸ್ಟ್ ಇಲ್ಲ ಅಂದ್ರೆ ಎಲ್ಲ ಉಲ್ಟಾ ಮಾಡ್ಕೊಳ್ಳಿ. ಇದೇ ಸೇಮ್ ಮೆಥಡ್ ಮಕ್ಳಿಗೂ ಕೂಡ. ಕ್ಲಿಯರ್ ಅಲ್ವಾ? ಇಂಟ್ರೆಸ್ಟ್ ಅಂದ್ರೆ ಏನು ಅಂತ ಗೊತ್ತಾಯ್ತು. ಆಸಕ್ತಿಯ ಕ್ಯಾರೆಕ್ಟರಿಸ್ಟಿಕ್ಸ್ ಏನು ಅಂತ ನೋಡೋಣ ಈಗ, ಅದರ ಗುಣಲಕ್ಷಣಗಳು ಏನು ಅಂತ ನೋಡೋಣ. ಅಂದ್ರೆ ಫಸ್ಟ್ ಇದು ಆ ವಿಷಯದಲ್ಲಿ ಅವರು ಹೆಚ್ಚು ಸಮಯ ಕಳೀತಾರೆ. ಯಾವುದ್ರಲ್ಲಿ ಮಕ್ಳಿಗೆ ಆಸಕ್ತಿ ಇದೆಯೋ ಅದು ಅವರು ತುಂಬಾ ಟೈಮ್ ಅದರಲ್ಲೇ ಕಳೀತಾರೆ ಫಸ್ಟ್. ಅವಾಗ ನೀವ್ ಅನ್ಕೋಬೇಕು ಈ ವಿಷಯದಲ್ಲಿ ನಮ್ಮ ಮಗುಗೆ ಆಸಕ್ತಿ ಇದೆ ಅಂತ. ಸೆಕೆಂಡು, ಬೇಸರವಿಲ್ಲದೆ ಆ ಕೆಲಸವನ್ನ ಮಾಡ್ತಾರೆ. ಅವರಿಗೆ ಅದು ಬೇಸರನೂ ಆಗಲ್ಲ, ಟೈರ್ಡು ಆಗಲ್ಲ, ಏನೂ ಆಗಲ್ಲ. ಓಕೆ, ಸೆಕೆಂಡ್. ನೆಕ್ಸ್ಟ್, ಹೊಸ ಹೊಸ ಪ್ರಯೋಗಗಳು ಮಾಡ್ತಾರೆ. ನೀವ್ ಹೇಳ್ಕೊಟ್ಟಷ್ಟನ್ನೇ ಅವ್ರು ನಿಲ್ಸೋದಿಲ್ಲ, ಹೊಸದಾಗೇನೋ ಅದಕ್ಕೆ ಆಡ್ ಅಪ್ ಮಾಡ್ತಾ ಹೋಗ್ತಾರೆ. ಇದು ಮೂರನೇ ಕ್ಯಾರೆಕ್ಟರ್. ನಾಲ್ಕನೇದು, ಹೆಚ್ಚು ಹೆಚ್ಚು ಪ್ರಶ್ನೆ ಕೇಳ್ತಾರೆ. ಅಂದ್ರೆ ಅವ್ರಿಗೆ ಆಸಕ್ತಿ ಇರೋ ವಿಷಯ ಆದ್ರೆ ಕ್ವಶನ್ ಮೇಲೆ ಕ್ವಶನ್ ಕೇಳ್ತಾನೆ ಇರ್ತಾರೆ, ಅದಕ್ಕೆ ಉತ್ತರ ತಿಳ್ಕೊಳ್ಳೋ ಪ್ರಯತ್ನ ಮಾಡ್ತಾನೆ ಇರ್ತಾರೆ. ಇದು ಒಂದು. ಓಕೆ, ನೆಕ್ಸ್ಟ್, ವಿಫಲವಾದ್ರೂ ಮತ್ತೆ ಮತ್ತೆ ಟ್ರೈ ಮಾಡ್ತಾನೆ ಇರ್ತಾರೆ. ಅಂದ್ರೆ ಒಂದ್ ಸರಿ ಅವ್ರ ಕೆಲ್ಸದಲ್ಲಿ ಅದು ಫೇಲರ್ ಆಯ್ತು ಅಂದ್ರು ಅವ್ರು ಬಿಡೋದಿಲ್ಲ, ಮತ್ತೆ ಮತ್ತೆ ತಿರ್ಗಾ ಮಾಡ್ತಾರೆ, ನಮ್ಮನ್ ಕ್ವಶನ್ ಕೇಳ್ತಾರೆ, ಊಟಕ್ ಬಾ ಅಂದ್ರೂ ಗೊತ್ತಾಗೋದಿಲ್ಲ. ಆ ಮಟ್ಟಕ್ಕೆ ಅವ್ರಿಗೆ ಅದ್ರಲ್ಲಿ ಖುಷಿ ಇರುತ್ತೆ, ಮುಖದಲ್ಲಿ ಒಂದು ಆತ್ಮವಿಶ್ವಾಸದ ಕಳೆ ತುಂಬಿರುತ್ತೆ. ಇದು ಇಷ್ಟು ಕ್ಯಾರೆಕ್ಟರಿಸ್ಟಿಕ್ಸ್. ಓಕೆ, ಈಗ ಯಾವ ಯಾವ ಕೆಟಗರಿ ಇದೆ ಅಂತ ನೋಡೋಣ, ಅಂದ್ರೆ ಯಾವ ಕ್ಷೇತ್ರ ಇದೆ ಅಂತ ನೋಡೋಣ, ಆಯ್ತಾ? ನಮ್ಮ ಆಸಕ್ತಿ ನಮ್ಮ ಮಕ್ಳದ್ ಗುರ್ತಿಸ್ಬೇಕಲ್ವಾ? ಫಸ್ಟ್ ಕಲಾಕ್ಷೇತ್ರ. ಕಲಾಕ್ಷೇತ್ರ ಅಂತಂದ್ರೆ ಈಗ ಡಾನ್ಸ್ ಇರ್ಬೋದು, ಮ್ಯೂಸಿಕ್ ಇರಬಹುದು, ಹಾಗೆ ಹಾಡೋ ಸಾರಿ ನಾಟಕಗಳಿರ್ಬಹುದು, ಇವೆಲ್ಲವೂ ಕಲಾಕ್ಷೇತ್ರಕ್ಕೆ ಬರುತ್ತೆ. ಅಂದ್ರೆ ನಿಮ್ಮ ಮಕ್ಕಳ ಕೋರ್ಸ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳುವಾಗ ಇದು ಹೆಲ್ಪ್ ಆಗುತ್ತೆ. ನಾವ್ ಹೇಳ್ತೀವಲ್ಲ, 10th ಮುಗ್ದ್ಮೇಲೆ PUC ಅಲ್ಲಿ ಆರ್ಟ್ಸ್, ಕಾಮರ್ಸ್, ಸೈನ್ಸ್ ಅಂತ. ಕೆಲವು ಮಕ್ಕಳು ಎಷ್ಟೇ marks ಇದ್ರು ಕೂಡ ಆರ್ಟ್ಸ್ ಹೋಗ್ತಾರೆ, ಯಾಕೆಂದ್ರೆ ಅವ್ರಿಗೆ ಸ್ವಲ್ಪ ಈ ಫೀಲ್ಡ್ ಅಲ್ಲಿ ಅವರಿಗೆ ಇಂಟ್ರೆಸ್ಟ್ ಇರುತ್ತೆ ಅದು. ನೆಕ್ಸ್ಟ್ ವಿಜ್ಞಾನ. ವಿಜ್ಞಾನ ಗೊತ್ತಲ್ವಾ, ಹೊಸ ಹೊಸ ಎಕ್ಸ್ಪೆರಿಮೆಂಟ್ ಮಾಡ್ತಿರ್ತಾರೆ. ಪ್ರಯೋಗಗಳನ್ನ ಮಾಡುವಾಗ ಅವ್ರು ಹೇಗಿರ್ತಾರೆ ಅಂದ್ರೆ ತಲ್ಲೀನರಾಗಿರ್ತಾರೆ. ಯಾವ್ದಕ್ಕೆ ಏನ್ ಆಡ್ ಮಾಡಿದ್ರೆ ಏನಾಗುತ್ತೆ, ಯಾವ್ದಕ್ಕೆ ಹೊಸದು, ಒಟ್ನಲ್ಲಿ ಅವ್ರಿಗೆ ಎಕ್ಸ್ಪೆರಿಮೆಂಟ್ ಮಾಡೋದಕ್ಕೆ ತುಂಬಾ ಇಷ್ಟಪಡ್ತಾರೆ. ನಿಮ್ಮನ್ನ ಕೇಳ್ತಾ ಇರ್ತಾರೆ, ಅದು ಕೊಡ್ಸು ಇದು ಕೊಡ್ಸು. ಮನೇಲಿ ಏನಾದ್ರೂ ಸಿಕ್ಕಿದ್ರು ಕೂಡ ಒಂದಕ್ಕೊಂದ್ ಹಾಕ್ಬಿಟ್ಟು ಒಟ್ನಲ್ಲಿ ಎಕ್ಸ್ಪೆರಿಮೆಂಟ್. ಅದನ್ನ ನೀವು ಅನ್ಕೊಳ್ಳಿ ಈ ಮಗುಗೆ ಸೈನ್ಸ್ ಅಲ್ಲಿ ಇಷ್ಟ ಇದೆ ಅಂತ. ನೆಕ್ಸ್ಟ್ ಕ್ರೀಡಾ ಕ್ಷೇತ್ರ. ಕ್ರೀಡಾ ಕ್ಷೇತ್ರ ಇದು ಗೊತ್ತಾಗುತ್ತೆ ಬಿಡಿ, ಬ್ಯಾಟು ಬಾಲ್ ಹಿಡ್ಕೊಳ್ಳೋದಾಗಿರ್ಬಹುದು, ಬ್ಯಾಡ್ಮಿಂಟನ್ ಏನಾದ್ರು ಟಿವಿಯಲ್ಲಿ ಬರ್ತಾ ಇದ್ರೆ ಅದೇ ನೋಡ್ತಾ ಇರ್ತಾರೆ ಅವರು, ಆಯ್ತಾ? ಆ ತರ ಎಲ್ಲ ಇದ್ದಾಗ ನಿಮ್ಗೆ ಗೊತ್ತಾಗುತ್ತೆ ಕ್ರಿಕೆಟ್ ಅಲ್ಲಿ ಇದಾರಾ, ಫುಟ್ಬಾಲ್ ಇದಾರಾ, ಬ್ಯಾಡ್ಮಿಂಟನ್ ಇದಾರಾ. ಸೊ ಅದು ಕ್ರೀಡಾ ಕ್ಷೇತ್ರ. ಓಕೆ, ನೆಕ್ಸ್ಟ್ ಭಾಷಾ ಕ್ಷೇತ್ರ ಅಂತ ಇದೆ. ಕೆಲವರು ತುಂಬಾ ಚೆನ್ನಾಗಿ ಮಾತಾಡ್ತಾರೆ, ಕೆಲವರು ಬರೀತಾರೆ, ಕೆಲವರು ಕತೆ ಹೇಳ್ತಾರೆ. ಸೊ ಇದೊಂದು ಕ್ಷೇತ್ರ ಇರುತ್ತೆ. ಸೊ ಅವ್ರ ಮುಂದೆ ಕೂಡ ಅವರು ಅದನ್ನೇ ಅವ್ರ ವೃತ್ತಿಯನ್ನಾಗಿ ಅವರು ತಗೋಬಹುದು. ನೆಕ್ಸ್ಟ್ ತಂತ್ರಜ್ಞಾನ ಕ್ಷೇತ್ರ, ಟೆಕ್ನಾಲಜಿ. ಈಗಂದ್ರೆ ತಂತ್ರಜ್ಞಾನ ಅಂದ್ರೆ ಗೊತ್ತಲ್ಲ, ಟೆಕ್ನಾಲಜಿ, ಹೊಸ ಹೊಸದೇನಾದ್ರೂ ಮಾಡ್ಬೇಕು. ಈಗ ಕಂಪ್ಯೂಟರ್ದಾಗಿರ್ಬಹುದು, ಅದ್ರಲ್ಲಿ ಕಲಿಯೋ ಲ್ಯಾಂಗ್ವೇಜ್ ಗಳಾಗಿರ್ಬಹುದು, ಅಥವಾ ಕೋಡಿಂಗ್ ಆಗಿರ್ಬೋದು. ಆ ವಿಷಯದಲ್ಲಿ ಅವ್ರು ತುಂಬಾ ಇಂಟ್ರೆಸ್ಟ್ ಅನ್ನ ತೋರಿಸ್ತಾರೆ. ಇದಕ್ಕೆ ಮಕ್ಕಳ ವಯಸ್ಸಿನ ಅನುಪಾತಗಳಿದೆ, ಅದನ್ನ ನೋಡೋಣ. ಪ್ರಕೃತಿ ಕ್ಷೇತ್ರ ಅಂದ್ರೆ ಪ್ರಾಣಿಗಳ ಬಗ್ಗೆ, ಪಕ್ಷಿಗಳ ಬಗ್ಗೆ, ಹಾಗೆ ಈ ಪರಿಸರದ ಬಗ್ಗೆ ತುಂಬಾ ಕ್ಯೂರಿಯಸ್ ಆಗಿರ್ತಾರೆ. ಸೊ ಇದು ಒಂದು ಕೆಟಗರಿ ಬರುತ್ತೆ. ವ್ಯಾವಹಾರಿಕ ಕ್ಷೇತ್ರ ಅಂದ್ರೆ ವ್ಯವಹಾರದಲ್ಲಿ ಪಟಾಪಟ್, ಅವರಿಗೆ ಪುಸ್ತಕ ಪೆನ್ನು ಬೇಡ, ಬಾಯೆಲ್ಲ ಹೇಳ್ಬಿಡ್ತಾರೆ ಲೆಕ್ಕಗಳನ್ನ. ನೀವು ನೋಡಿರ್ಬೋದು ಈ ಮಾರ್ವಾಡೀಸ್ಗಳೆಲ್ಲ ಬಿಸ್ನೆಸ್ ಅಲ್ಲಿ ಎಷ್ಟು ತುಂಬಾ ಸ್ಮಾರ್ಟ್ ಆಗಿರ್ತಾರೆ ಅಂದ್ರೆ ಅವ್ರಿಗೆ ಓದಿನಲ್ಲಿ ಅವ್ರು ಇದಾರೋ ಇಲ್ವೋ ಬಿಟ್ ಗೊತ್ತಿಲ್ಲ, ಬಟ್ ವ್ಯವಹಾರದಲ್ಲಿ ಸಿಕ್ಕಾಪಟ್ಟೆ ಇದ್ದಾರೆ. ಅವ್ರ ಬಿಸ್ನೆಸ್ ಕೂಡ ಮಾಡಬಹುದು. ಇದೊಂದು ಕ್ಷೇತ್ರ ಆಯ್ತಾ. ಓಕೆ, ನೆಕ್ಸ್ಟ್ ಗಣಿತ ಕ್ಷೇತ್ರ. ಗಣಿತ ಕ್ಷೇತ್ರ ಗೊತ್ತಲ್ಲ, ಅಂದ್ರೆ ಮ್ಯಾಥ್ಸ್ ಕೊಟ್ರೆ ಸಾಕು, 10 ಮಕ್ಳು ಮಾಡಿ 10 ನಿಮಿಷದಲ್ಲಿ ಮಾಡೋ ಕೆಲ್ಸನ 5 ನಿಮಿಷದಲ್ಲಿ ಮಾಡಿ ಹಾಕ್ತಾರೆ. ಸೊ ಅವ್ರ ಮುಂದೆ ಅದನ್ನೇ ಸೆಲೆಕ್ಟ್ ಮಾಡ್ಕೋಬಹುದು, ಅದ್ರಲ್ಲೇ ಅಚೀವ್ ಮಾಡ್ಬೋದು, ಅದು ಗೊತ್ತಾಗುತ್ತೆ. ನೆಕ್ಸ್ಟ್ ಕರಕುಶಲ ಕ್ಷೇತ್ರ ಅಂದ್ರೆ ಈಗ ಗೊತ್ತಲ್ಲ, ಮಡಕೆ ಮಾಡೋದಿರ್ಬಹುದು, ಒಟ್ನಲ್ಲಿ ಏನೇನಾದ್ರೂ ಹೊಸದಾಗಿ ಕ್ರಿಯೇಟಿವಿಟಿ ಆಗಿ ಅವರೇ ಮಾಡುವಂತದ್ದು. ಈಗ ಕಸದಿಂದ ರಸ ಅಂತ ಕೆಲವು ಮಕ್ಳು ಮಾಡ್ತಾ ಇರ್ತಾರೆ ಅಂತದ್ನ, ಅದನ್ನ ತೀರಾ ನೆಗ್ಲೆಕ್ಟ್ ಮಾಡೋದ್ ಬೇಡ, ಅದಕ್ಕೂ ಕೂಡ ಪ್ರೋತ್ಸಾಹ ಮಾಡಿ, ಅದಕ್ಕೂ ಕೂಡ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇದೆ. ಓಕೆ, ನೆಕ್ಸ್ಟ್ ಮನೋವೈಜ್ಞಾನಿಕ ಕ್ಷೇತ್ರ ಅಂದ್ರೆ ಈಗ ಸೈಕಾಲಜಿ ಇರುತ್ತೆ, ಅಂದ್ರೆ ಒಬ್ರ ಕಷ್ಟಕ್ಕೆ ನೆರವಾಗೋದಿರಬಹುದು, ಇನ್ನೊಬ್ರ ಕಷ್ಟನ ಕೇಳಿ ಮರ್ಗೋದಿರಬಹುದು, ಮನುಷ್ಯನ ಮನಸ್ಸು ಹೇಗ್ ಕೆಲಸ ಮಾಡುತ್ತೆ, ಆ ಮನಸ್ಸಿನ ಬಗ್ಗೆ ತಿಳ್ಕೊಳ್ಳೋದಾಗಿರ್ಬಹುದು, ಹೆಚ್ಚಿನ ಮಕ್ಳು ಮಾಡ್ತಾರೆ, ಆಯ್ತಾ. ಇದು ಒಂದು ಕ್ಷೇತ್ರ ಇದೆ, ಅದನ್ನ ಗುರುತಿಸಿ. ಕೃಷಿ ಕ್ಷೇತ್ರ ಇದೆ, ಕೃಷಿಯಲ್ಲಿ ಈ ಒಂದು ಹೊಸದಾಗಿ ಬಂದಿರೋ ತಳಿಗಳ ಬಗ್ಗೆ ಆಗಿರಬಹುದು, ಇದು ಹೇಗಾಗತ್ತೆ, ಅದಕ್ಕೆ ಏನನ್ನೆಲ್ಲ ಮಾಡಿದ್ರೆ ಸರಿ ಹೋಗುತ್ತೆ, ಅದ್ರ ಬಗ್ಗೆನೇ ಅವ್ರು ಮಾತಾಡ್ತಿರ್ತಾರೆ, ಆಯ್ತಾ. ಅದೊಂದು ಇಂಟ್ರೆಸ್ಟಿಂಗ್ ಕ್ಷೇತ್ರ. ಮೆಕ್ಯಾನಿಕ್, ಎಲೆಕ್ಟ್ರಾನಿಕ್ ಗೊತ್ತಲ್ಲ, ಇದು ಯಾವ ತರ ಅಂತಂದ್ರೆ, ಒಂದ್ ಮಗು ನೀವೀಗ ಏನೋ ಒಂದು ಫ್ರಿಡ್ಜ್ ರಿಪೇರಿ ಅವ್ರನ್ನ ಕರ್ಸಿದಾರೆ ಅನ್ಕೊಳ್ಳಿ, ಆ ಮಗು ಅವರಂದಿಂದನೇ ಸುತ್ಬಿಟ್ಟು ಅವ್ರು ಏನೆಲ್ಲಾ ಮಾಡ್ತಾರೆ ಅಂತ ನೋಡ್ತಾನೇ ಇರ್ತಾನೆ, ಕಣ್ ಮಿಟುಕಿಸ್ದೇನೆ. ಸೊ ಅವಾಗ ಅದು ಎಲೆಕ್ಟ್ರಿಕ್ ಸಂಬಂಧಪಟ್ಟಾಗೆ ಇಂಜಿನಿಯರ್ಗಳು ಓದಿಸ್ಬೋದು. ಮೆಕ್ಯಾನಿಕ್ ಅಂತ ಹೇಳಿದ್ರೆ ಯಾವ್ದಾದ್ರು ರಿಪೇರಿ ಮಾಡುವಾಗ ಹೊರಗಡೆ ಗಾಡಿ ಆಗಿರ್ಬೋದು, ಯಾವ್ದೇ ಆಗಿರ್ಬೋದು, ಆ ಪಾರ್ಟ್ಸ್ ಗಳನ್ನ ಸೂಕ್ಷ್ಮ ಗಮನಿಸ್ತಾರೆ, ಕೇಳ್ತಾರೆ ಕ್ವಶನ್ ನ, ತಾವು ಟ್ರೈ ಮಾಡ್ತಿರ್ತಾರೆ. ಇದು ಇನ್ನೊಂದು ಕ್ಷೇತ್ರ. ಮ್ಯೂಸಿಕ್, ಡ್ಯಾನ್ಸು ಅದು ಕಲಾಕ್ಷೇತ್ರದಲ್ಲೇ ಬರುತ್ತೆ, ಇದೊಂದು ಕೆಟಗರಿ ಆಯ್ತು. ಇದಷ್ಟೇ ಅಲ್ದೇನೆ ಸಾಕಷ್ಟು ಕ್ಷೇತ್ರಗಳಿದೆ, ನಾನೊಂದಿಷ್ಟನ್ನ ನಿಮ್ಗೆ ಹೇಳಿದೆ ಅಷ್ಟೇ. ಇದೆಲ್ಲ ಕೆಟಗರಿಯಲ್ಲಿ ಬರುವಂತದ್ದು. ಈಗ ನಾವೇನ್ ಮಾಡಬಹುದು ಅನ್ನೋದನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀನಿ. ಓಕೆ, ಇದಿಷ್ಟು ನಿಮ್ಗೆ ಗೊತ್ತಾಯ್ತು. ಇನ್ನೊಂದು ತಿಳ್ಕೊಳ್ಳಿ, ಇಷ್ಟು ಹೇಳಿದ್ರಲ್ಲೂ ನಿಮ್ಮ ಮಕ್ಕಳು ಯಾವ್ದ್ರಲ್ಲೂ ಇಲ್ಲ ಅಂದ್ರೆ ಖಂಡಿತ ನೀವು ವರಿ ಮಾಡ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಇಂದಿನ ದಿನದಲ್ಲಿ ಹೆಚ್ಚಿನ ಜನ ಅಚೀವ್ ಮಾಡಿದಂತಹವರು ಕೂಡ ಚಿಕ್ಕ ವಯಸ್ಸಲ್ಲೇ ಆ ಕ್ಷೇತ್ರದಲ್ಲಿ ಅವ್ರೇನ್ ತುಂಬಾ ಆಸಕ್ತಿಯನ್ನು ತೋರ್ಸಿರೋದಿಲ್ಲ. ಅದಕ್ಕೆ ಬರ್ತಾ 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 ಅದರ ಪ್ರಮಾಣ ಜಾಸ್ತಿ ಆಗತ್ತೆ. ಅವಾಗ ಅವರು ಗುರ್ತಿಸ್ಕೊಂತಾರೆ, ತಾವೇ ಗುರ್ತಿಸ್ಕೊಂತಾರೆ, ಇಲ್ಲ ಅವ್ರ ಮನೆಯವ್ರು ಗುರ್ತಿಸಿ ಪ್ರೋತ್ಸಾಹ ಮಾಡಿರ್ತಾರೆ. ಓಕೆನಾ? ಇನ್ ಕೆಲವರು ಅಪ್ಪ ಅಮ್ಮನ ಮಾತನ್ನ ಮೀರಕ್ಕಾಗ್ದೇನೆ ಅವ್ರ ಆಸಕ್ತಿನೂ ಅವ್ರಿಗೆ ಏನ್ ಬೇಕು, ಅಪ್ಪ ಅಮ್ಮಂಗೆ ಏನ್ ಬೇಕೋ ಅದನ್ನು ಓದ್ಕೊಂತ ನೆಕ್ಸ್ಟ್ ತನ್ನ ಕ್ಷೇತ್ರವನ್ನು ಕೂಡ ಆಯ್ಕೆ ಮಾಡ್ಕೊಂಡವ್ರು ಸಿಕ್ಕಾಪಟ್ಟೆ ಜನ ಇದ್ದಾರೆ. ಓಕೆ, ಹಾಗಾಗಿ ನೀವು ಅನ್ಕೋಬಹುದು, ಅಯ್ಯೋ ಮೇಡಮ್ ನೀವ್ ಹೇಳಿದ್ರಲ್ಲಿ ಯಾವ್ದೂ ನಮ್ ಮಗುಗೆ ಇಂಟ್ರೆಸ್ಟ್ ಇಲ್ಲಲ್ಲ, ಏನ್ ಮಾಡೋದು, ನಮ್ ಮಕ್ಳ ಭವಿಷ್ಯ ಕಷ್ಟನಾ ಅಂತ. ಖಂಡಿತ ಇಲ್ಲ. ಅದೇ ಹೇಳಿದ್ನಲ್ಲ, ಈ ಐದು ಬೆರಳುಗಳು ಎಲ್ಲವೂ ಹೇಗೆ ಒಂದೇ ಇರೋದಿಲ್ವೋ ಅಳತೆಯಲ್ಲಿ, ಹಾಗೆ ಒಂದೊಂದ್ ಮಕ್ಳು ಒಂದೊಂದಕ್ಕೆ ಅಂತಾನೆ ಬಂದಿರ್ತಾರೆ ಈ ಭೂಮಿಗೆ. ಸ್ವಲ್ಪ ನಿಧಾನ ಆಗ್ಬೋದು, ಇನ್ ಕೆಲವು ಮಕ್ಕಳು ಅದನ್ನ ಫಾಸ್ಟ್ ಆಗಿ ಗುರ್ತಿಸ್ಕೋಬಹುದು. ನಿಮ್ಗೆ ಪೇಶನ್ಸ್ ಇರ್ಬೇಕು. ಸೊ ಹಾಗಾದ್ರೆ ನಾವೇನ್ ಮಾಡ್ಬೋದು ಅನ್ನೋದನ್ನ ಈಗ ನೋಡೋಣ. ಮೊದ್ಲೇದು ಗಮನಿಸ್ಬೇಕು. ಫಸ್ಟು ನಮ್ಗೆ ಗಮನಿಸುವಂತಹ ಒಂದು ಸ್ಕಿಲ್ ಇರ್ಬೇಕು. ನಮ್ ಮಗು ಏನ್ ಮಾಡ್ತಿದೆ, ಬೆಳಗಿಂದ ಸಾಯಂಕಾಲದ ಅವನ ಆಕ್ಟಿವಿಟೀಸ್ ಏನು, ಅದನ್ನ ಗಮನಿಸಿ, ಆಯ್ತಾ? ಓಕೆ, ಜಾಸ್ತಿ ಯಾವ್ದ್ರಲ್ಲಿ ಟೈಮ್ ಸ್ಪೆಂಡ್ ಮಾಡ್ತಾನೆ, ಅವನಿಗೆ ಯಾವ್ದು ಹೇಳಿದ ತಕ್ಷಣ ಖುಷಿ ಆಗುತ್ತೆ, ಓಡ್ಕೊಂಡ್ ಬರ್ತಾನೆ. ಕೆಲವು ವಿಷಯ ಹೇಳಿದ ತಕ್ಷಣ ಮಕ್ಕಳು ಕಿವಿ ಚುರುಕಾಗತ್ತೆ, ನೋಡಿ ಗಮನಿಸಿ, ಆಯ್ತಾ? ಈಗ ನಾನು ಇಷ್ಟನ್ನ ಕ್ಯಾಟಗರಿ ಕೊಟ್ಟಿದ್ದಲ್ಲ, ನಿಮ್ ಮಗುಗ್ ಯಾವ ಸೂಟ್ ಆಗುತ್ತೆ ಅನ್ನೋದನ್ನ ಕೇರ್ಫುಲ್ ಆಗಿ ಗಮನಿಸಿ. ಸೆಕೆಂಡು, ಅವರ ಮಾತನ್ನ ಕೇಳಿಸ್ಕೊಳ್ಳೋದು. ಅವ್ರು ಮಾತಾಡ್ತಾರೆ, ನಾವು ಕೇಳಿಸ್ಕೊಳ್ಳೋದಿಲ್ಲ. ಅಮ್ಮ ಇದೇನ್ ಗೊತ್ತಾ, ಏನಾದ್ರೂ ಈಗ ಮ್ಯೂಸಿಕ್ ಅಲ್ಲಿ ಇಷ್ಟ ಇದೆ ಅನ್ಕೊಳ್ಳಿ, ಹಾಡ್ ಕೇಳ್ತಾ ಇರ್ತಾರೆ, ಕ್ವಶನ್ ಮಾಡ್ತಾರೆ, ಅಮ್ಮ ಇದ್ ಯಾವ ಹಾಡು, ಯಾರು ಬರ್ದಿರೋದು, ಅದು ಇದು ಕೇಳ್ತಿದಾಗ ನೀವು ಏ ಹೋಗಪ್ಪ ಬರೀ ಇದನ್ನೇ ಕೇಳ್ತೀಯ ಅಂತ ನೆಗ್ಲೆಕ್ಟ್ ಮಾಡ್ಬೇಡಿ, ಮಾತನ್ನ ಕೇಳಿಸ್ಕೊಳ್ಳಿ, ಅದ್ ಯಾವ ಫೀಲ್ಡ್ ಆಗಿದ್ರು ಪರವಾಗಿಲ್ಲ. ನೆಕ್ಸ್ಟ್ ಬಲವಂತ ಮಾಡ್ದಿರೋದು.
ಬಲವಂತ ಮಾಡಕ್ ಹೋಗ್ಬೇಡಿ. ಓಕೆ, ಈಗ ಮೊದ್ಲೇ ಹೇಳಿದ್ದೆ ನಾನು ಯಾಕೆ ಕೆಲವು ಮಕ್ಳಿಗೆ ಆಸಕ್ತಿ ಇರೋದಿಲ್ಲ ಅಂತ. ನಮ್ ತಪ್ಪನ್ ಹೇಳ, ತಪ್ಪು ಒಂದು, ನಾವು school ಮತ್ತೆ ಮನೆ, ಟಿವಿ, ಮೊಬೈಲ್ ಇಷ್ಟನ್ನೇ ಬಿಟ್ಟು ಮಕ್ಳನ್ನ ಯಾವ ಕ್ಲಾಸಿಗಾಗ್ಲಿ ಯಾವ್ದ್ರಲ್ಲೂ ಅವ್ರಿಗೆ ಹೊಸ ಅನುಭವ ಬರೋ ಹಾಗೆ ನಾವು ಅವ್ರಿಗೆ ಏನ್ ಹೇಳ್ತಾರೆ ಅನುಭವ ಆಗೋ ತರ ನಾವು ಮಾಡಿಲ್ಲ. ಹೇಗಂತ ಹೇಳ, ಮಕ್ಳು ಬೆಳಿಗ್ಗೆ school ಹೋಗ್ತಾರೆ, ಮನೆಗ್ ಬರ್ತಾರೆ, ಟ್ಯೂಷನ್ಗೆ ಹೋಗ್ತಾರೆ, ಟಿವಿ ನೋಡ್ತಾರೆ, ಮಲಗ್ತಾರೆ. ಇಷ್ಟೇ ಆದ್ರೆ ಆ ಮಗುವಿಗೆ ಯಾವುದರಲ್ಲೂ ಆಸಕ್ತಿಯ ಕ್ಷೇತ್ರನೂ ಇರೋದಿಲ್ಲ, ಆಸಕ್ತಿ ಹುಟ್ಟೋದು ಇಲ್ಲ. ಅದು ಒಂದ್ ರೀಸನ್ ಆಯ್ತಾ. ಅಂದ್ರೆ ನಾವು ಅವ್ರಿಗೆ ಅನುಭವನೇ ಕೊಡೋದಿಲ್ಲ. ಹಾಗಾಗಿ ಏನ್ ಮಾಡಿ, ಸ್ವಲ್ಪ ಕಷ್ಟ ಆಗ್ಬೋದು. ಸೊ school ಫೀಸ್ ಜೊತೆಗೆ ಇದನ್ನು ಕಳ್ಸೋದ್ ಕಷ್ಟ ಆಗತ್ತೆ. ಹಾಗಾಗಿ ಜಾಸ್ತಿ school ಫೀಸ್ ಇರೋ school ಸೇರ್ಸ್ಬೇಡಿ, ಒಂದ್ ಮೀಡಿಯಂ ಇರೋ ಸ್ಕೂಲ್ಗೆ ಸೇರ್ಸ್ಕೊಂಡು ನಿಮ್ಮ ಮಗುವಿಗೆ ಇದನ್ನೆಲ್ಲ ಕಲ್ಸಿ. ಚಿಕ್ಕ ವಯಸ್ಸಲ್ಲಿ ಸ್ವಲ್ಪ ಕೆಲವು ಕ್ಲಾಸಸ್ ಗಳಿಗೆ ಹಾಕಿ, ತುಂಬಾ ಅಲ್ಲ. ಮಗುವಿನ ಆಸಕ್ತಿಗೆ, ಈಗ ಮಗು ಹಾಡ್ತಿದೆ, ನೃತ್ಯ ಮಾಡ್ತಿದೆ ಅಂದ್ರೆ ಎರಡಕ್ಕೂ ರಿಲೇಟೆಡ್ ಇರುತ್ತೆ. ಸೊ ಎರಡಕ್ಕೂ ಕಲ್ಸಿ. ಅದಾದ್ಮೇಲೆ ಮಗುನೇ ಸೆಲೆಕ್ಟ್ ಮಾಡ್ಕೊಳುತ್ತೆ, ಅಮ್ಮ ನಾನು ಇದನ್ ಮಾಡ್ತೀನಿ ಅಂತ. ಅಂದ್ರೆ ಮಲ್ಟಿಪಲ್ ಟಾಸ್ಕ್ ಗಳನ್ನ ಕೊಡಿ. ಅವಾಗ ಅವರು ಕೆಲವೊಂದನ್ನ ಬಿಡ್ತಾರೆ, ಅವ್ರಿಗೆ ಆಗೋದೇ ಇಲ್ಲ. ಆಗ ನೀವು ಚಾಯ್ಸ್ ಮಾಡ್ಬೋದು. ಈಗ ಊಟ ಮೊದ್ಲಿಗೆ ನಿಮ್ಮನ್ನ ಕೇಳ್ತಾರ, ಮೊದಲ ಮನೇಲಿ ಊಟ ಹಾಕ್ತಾರೆ. ಸೊ ನಾವೇನ್ ಮಾಡ್ತೀವಿ, ನಮ್ಗೆ ಯಾವ್ದಾದ್ರಲ್ಲಿ ಇಷ್ಟ ಆಯ್ತು ಫಸ್ಟ್ ತಿನ್ಬಿಡ್ತೀವಿ, ನಮ್ಗೆ ಇಷ್ಟ ಇಲ್ದಿರೋದು ಸ್ವಲ್ಪ ಸೈಡ್ಗೆ ಹೋಗುತ್ತೆ. ಸೊ ಹಾಗೇನೆ ಮಕ್ಳಿಗೆ ನಾವು ಯಾವ ಯಾವ್ದನ್ನ ಕೊಟ್ಟಾಗ ಮಕ್ಳು ಚಾಯ್ಸ್ ಮಾಡ್ಕೊಂತಾರೆ, ಆಗ ಆಸಕ್ತಿ ಕ್ಷೇತ್ರ ಹುಡ್ಕೋದು ಈಸಿ ಆಗುತ್ತೆ. ಬಟ್ ನಮಗ್ ಪೇಶನ್ಸ್ ಬೇಕು. ಓಕೆ, ನೆಕ್ಸ್ಟ್ ಆತಂಕ ಬೇಡ. 14, 15, 16 ವರ್ಷದ ಮೇಲೆ ವರ್ಷ ತನಕನು ಮಕ್ಳು ಕೆಲವು ಏನು ಮಾಡೋದಿಲ್ಲ. ಸೊ ಹಾಗಾಗಿ ನೀವೇನ್ ಮಾಡಿ, ವೇಟ್ ಮಾಡಿ, ಆಮೇಲೆ ಅವರೇ ಹುಡ್ಕೊಂತಾರೆ. ಕುತೂಹಲ ಬೆಳೆಯೋ ರೀತಿ, ಅವರಿಗೆ ಕುತೂಹಲ ಹುಟ್ಟೋ ರೀತಿ ನಾವು ಅವ್ರನ್ನ ಪ್ರಿಪೇರ್ ಮಾಡಬಹುದು. ಅಂದ್ರೆ ಮಗು ಈಗ ಸೈನ್ಸ್ ಇಷ್ಟನೇ ಇಲ್ಲ ಅಂದ್ರೆ ನಾವು ಸ್ವಲ್ಪ ಆಸಕ್ತಿನ ಹುಟ್ಟಿಸ್ಬೋದು. ಹೇಗಂತ ಹೇಳ್ತೀನಿ ನೋಡಿ. ನಾವು ಕೆಲವಲ್ಲಿ ಮನೆಯಲ್ಲಿ ಸರಳ ಸರಳ ಎಕ್ಸ್ಪೆರಿಮೆಂಟ್ ಮಾಡಿ ತೋರ್ಸೋದು, ಅಥವಾ ಸೈನ್ಸಿಗೆ ರಿಲೇಟೆಡ್ ಆಗಿರೋ ವಾವ್ ಅನ್ನೋಂತ ಒಂದಿಷ್ಟು ವಿಡಿಯೋಗಳನ್ನ ತೋರ್ಸೋದು, ಫ್ಯಾಕ್ಟ್ಸ್ ಅಂತಾನೆ ಇರುತ್ತೆ ಒಂದಿಷ್ಟು ಸೈನ್ಸ್ ಫ್ಯಾಕ್ಟ್ಸ್ ಅಂತ. ಸೊ ಅಂತ ವಿಡಿಯೋಗಳನ್ನ ಮಕ್ಳ ಜೊತೆ ಕೂತ್ಕೊಂಡು ನೋಡ್ತಾ ಬನ್ನಿ, ಕ್ರಮೇಣ ಇಷ್ಟ ಆಗುತ್ತೆ. ಸೊ ಈ ತರ ಎಲ್ಲ ನಾವು ಮಾಡಬಹುದು. ಫೋರ್ಸೆಬಲಿ ಅಲ್ಲ, ಕೆಲವೊಂದು ನಾವು ಕುತೂಹಲವನ್ನ ಹುಟ್ಟಿಸ್ಬೇಕು, ಅವಾಗ ತನ್ನಂತಾನೆ ಬರುತ್ತೆ. ಇನ್ ಕೆಲವು ಮಕ್ಳು ಏನ್ ಗೊತ್ತಾ, ಬಲವಂತ ಸ್ವಲ್ಪ ವಿಷಯದಲ್ಲಿ ಈ ತರ ನಾವು ಸಪೋರ್ಟ್ ಮಾಡಿಲ್ಲ ಅಂದ್ರೆ ಅವರು ಏನು ಮಾಡೋದೇ ಇಲ್ಲ, ಆ ತರ ಮಕ್ಳು ಇರ್ತಾರೆ. ಹಾಗಾಗಿ ಸ್ವಲ್ಪ ಅವರನ್ನ ಪುಷ್ ಮಾಡೋಣ. ಓಕೆ, ಇದಿಷ್ಟ ನಿಮ್ಮೆಲ್ಲರ ಒಂದು ಕ್ವಶನ್ಸ್ ಇರುತ್ತೆ. ಮೇಡಮ್ ಕರೆಕ್ಟ್ ನೀವ್ ಹೇಳಿದ್ದು, ಈ ಎಲ್ಲಾ ಕ್ವಶನ್ಸ್ ನ ನಮಗೂ ಗೊತ್ತಿದೆ, ನೀವ್ ಹೇಳಿದ್ದೆಲ್ಲ ನಿಜ, ಆದ್ರೆ ಇದ್ರಲ್ಲೆಲ್ಲ ಸ್ಯಾಲ್ರಿ ಬರುತ್ತಾ? ಇದ್ರಲ್ಲೆಲ್ಲ ಜೀವನ ಕಟ್ಕೊಳಕ್ಕಾಗತ್ತಾ? ಕಾರು, ಬಂಗ್ಲೆ, ನಾವ್ ಅನ್ಕೊಂಡ ವಿದೇಶಿ ಪ್ರಯಾಣ ಸಾಧ್ಯನಾ ಅಂತ ಕೇಳಿದ್ರೆ ಖಂಡಿತ ಸಾಧ್ಯ.
ನಾನ್ ಹೇಳ್ತಾ ಇದ್ದೀನಿ ಏನು ಅಂತಂದ್ರೆ, ಬಲವಂತವಾಗಿ ನೀವು ಇಂಜಿನಿಯರೋ ಡಾಕ್ಟ್ರು ಯಾವ್ದೋ ಓದ್ಸಿದಾರೆ ಅನ್ಕೊಳ್ಳಿ, ಅವನ ಆಫೀಸ್ಗೆ ಹೋಗಿ ಮನೆಗ್ ಬರ್ತಾ ಇರ್ತಾನೆ, ಒಂದಿಷ್ಟು ಸಂಬಳವನ್ನ ತರ್ತಾನೆ, ನೆಮ್ಮದಿ ಅಂತೂ ಖಂಡಿತ ಅವಕ್ಕಿರಲ್ಲ. ಅವ್ರದ ಒಂದು ಆತ್ಮ, ಅದೊಂದ್ ಮನ್ಸಿದೆಯಲ್ಲ, ತಮ್ ಕಳ್ಕೊಂಡಿದ್ರ ಬಗ್ಗೆನೇ ಯೋಚನೆ ಮಾಡ್ತಿರುತ್ತೆ. ಇದು ಫೋರ್ಸಬಲಿ ನಮ್ಮಮ್ಮನ್ ಫೋರ್ಸು ನಮ್ಮ ಅಪ್ಪನ್ ಫೋರ್ಸು ಅಂತಾನೆ ಮೈಂಡ್ ಅಲ್ಲಿ ಕೂತಿರುತ್ತೆ. ಹಂಗಾಗಿ ಅಚೀವ್ ಮಾಡೋದಕ್ ಆಗೋದಿಲ್ಲ. ಹೋಗ್ತಾರೆ ಬರ್ತಾರೆ, ಒಂದಿಷ್ಟು ಸಂಬಳ ತರ್ತಾರೆ, ನೆಮ್ಮದಿ ಅನ್ನೋದು ಇರೋದಿಲ್ಲ. ಅದೇ ಅವರ ಕ್ಷೇತ್ರ ಆದ್ರೆ ಅವರು 1000 ಜನ ಇರ್ಲಿ, ಅದೇ ಕೋರ್ಸ್ ಅನ್ನ ಮಾಡ್ದ 1000 ಜನ ಇದ್ರು ಇವ್ರು ಇನ್ನೇನೋ ಹೊಸದ್ ಯುನಿಕ್ ಆಗಿ ಮಾಡ್ತಾರೆ. ಅದ್ ಯಾಕಂದ್ರೆ ಅವ್ರಿಗೆ ಖುಷಿ ಕೊಡ್ತಾ ಇರತ್ತೆ. ಖುಷಿ ಕೊಡೋ ಕೆಲ್ಸಗಳೇ ಹಾಗೆ ರೀ. ಈಗ ನಂಗೆ ಮಾತಾಡೋದ್ ಖುಷಿ, ತುಂಬಾ ನನ್ಗೆ ಟೈಮ್ ಆಗೋದೇ ಇಲ್ಲ, ಆದ್ರೂ ನನ್ಗೆ ಮಾತಾಡ್ಬೇಕು ಏನೋ ಹೇಳ್ಬೇಕು ಅಂದಾಗ ಎಷ್ಟೊತ್ತಾದ್ರೂ ಮಾಡ್ತಿರ್ತೀನಿ. ಎಡಿಟಿಂಗ್ ಮಾಡುವಾಗ ಒಂದೊಂದ್ಸರಿ ತುಂಬಾ ಸುಸ್ತಾಗತ್ತೆ, ಎಲ್ಲವೂ ಆಗತ್ತೆ. ಆದ್ರೆ ನನ್ಗೆ ಇದು ಖುಷಿ ಕೊಡುತ್ತೆ, ನಂಗೇನೋ ಹೇಳ್ಬೇಕು, ನನಗ್ ಗೊತ್ತಿರೋ ವಿಷಯ ನಾನು ಶೇರ್ ಮಾಡ್ಕೋಬೇಕು ಅಂತ ಮನ್ಸ್ ತವಕ ಇರುತ್ತಲ್ಲ, ಅವಾಗ ಪೇನ್ ಕೂಡ ಗೊತ್ತಾಗೋದಿಲ್ಲ ಅಷ್ಟೇ. ಹಂಗಂತ ಇದ್ರಲ್ಲಿ ಲಕ್ಷಾಂತರ ರೂಪಾಯಿ ದುಡಿತೀರಾ? ಖಂಡಿತ ಇಲ್ಲ. ಆದ್ರೆ ಅದೆಲ್ಲವನ್ನ ಮೀರಿರೋದು ಒಂದು ಸ್ಯಾಟಿಸ್ಫ್ಯಾಕ್ಷನ್, ನನ್ನ ಜೀವನದ ಉದ್ದೇಶವನ್ನ ನಾನು ತಿಳ್ಕೊಂತೀನಲ್ಲ, ಅವಾಗ ನನ್ಗೆ ಆ ಲಕ್ಷಕ್ಕಿಂತ ಮೀರಿದ ಅನುಭವ ಖುಷಿ ಆಗತ್ತೆ. ಸೊ ಅಷ್ಟೇನೆ. ಆಮೇಲೆ ಇನ್ನೊಂದು ವಿಷಯ, ಕೆಲವು ಮಕ್ಕಳು ಆಸಕ್ತಿಯ ಕ್ಷೇತ್ರವನ್ನು ಒಂದ್ ಕಡೆ ಮಾಡ್ತಾರೆ, ಈ ಕಡೆ ಏನ್ ಓದ್ಬೇಕು ಅದನ್ನು ಕೂಡ ಫುಲ್ಫಿಲ್ ಮಾಡ್ತಾರೆ, ಅದನ್ನು ಮಾಡ್ಬಹುದು. ಬರೀ ಒಂದೊಂದ್ಸರಿ ಏನಾಗುತ್ತೆ ಗೊತ್ತಾ, ಮಕ್ಳು ಯಾವ್ದೋ ಒಂದು ಭವಿಷ್ಯವೇ ಇಲ್ದಿರೋ ಕನಸುಗಳನ್ನ ಕಟ್ಕೊಂಡಾಗ ನೀವ್ ಹೇಳೋದು ಕರೆಕ್ಟ್, ಭವಿಷ್ಯ ಅವ್ರಿಗೆ ನಾವು ತುಂಬಾ ಇದ್ ಮಾಡೋದಕ್ಕಾಗಲ್ಲ, ಸಪೋರ್ಟ್ ಮಾಡಕ್ ಆಗದಿರೋ ತರನು ಕೆಲವು ಮಕ್ಳು ಕನ್ಸುಗಳನ್ನ ಕಾಣ್ಬೋದು. ಆದ್ರೆ ಅವಾಗ ಅವ್ರಿಗೆ ಮನವರಿಕೆ ಮಾಡಿ ಈ ಕಡೆ ನೀನ್ ಡಿಗ್ರಿನೂ ಮುಗಿಸ್ಕೋ, ಯಾಕಂದ್ರೆ ಈಗ ಒಂದ್ ಕ್ರಿಕೆಟ್ ಅನ್ಕೊಳ್ಳಿ, ಎಲ್ಲಾರು ಕ್ರಿಕೆಟ್ ಕ್ರಿಕೆಟ್ ಅಂತಿದ್ದಾರೆ ಇವಾಗ, ಮುಂದೊಂದ್ ದಿವಸ ಅದ್ರ ಭವಿಷ್ಯ ಏನೋ ಗೊತ್ತಿಲ್ಲ, ಆದ್ರೆ ಅವ್ರ education ಕೂಡ ಈ ಕಡೆ ಇರ್ಬೇಕಾಗತ್ತೆ. ಯಾವ್ದೋ ಒಂದ್ ಡಿಗ್ರಿನೋ ಡಬಲ್ ಡಿಗ್ರಿನೋ ಮಾಡ್ಕೊಂತ ಈ ಕಡೆ ಅವರು ತಮ್ಮ ಆಸಕ್ತಿ ಕ್ಷೇತ್ರವನ್ನು ಎರಡನ್ನೂ ಮಾಡಿದಾಗ ಅವ್ರಿಗೆ ಅದು ಕೈ ಹಿಡಿದೇ ಇಲ್ದಿರುವಾಗ ಇದು ಕೈ ಹಿಡಿಯುತ್ತೆ, ಇದು ಕೈ ಹಿಡಿದೇ ಇರುವಾಗ ಅದು ಆಗುತ್ತೆ. ಎರಡನ್ನು ಬ್ಯಾಲೆನ್ಸ್ ಮಾಡ್ಬೋದು, ಅವಾಗ ಭಯ ಆಗಲ್ಲ. ಇಡೀ ಜೀವನವನ್ನೇ ನಮ್ಮ ಆಸಕ್ತಿ ಕ್ಷೇತ್ರಕ್ಕೆ ಮುಡುಪಾಗಿ ಇಡೋಕ್ಕೂ ಆಗಲ್ಲ, ಕೆಲವು ಮಾತ್ರ, ಆಯ್ತಾ? ಯಾಕಂದ್ರೆ ಈಗ ಕ್ರಿಕೆಟು ಮಕ್ಕಳು ಚೆನ್ನಾಗ್ ಆಡ್ತಾರೆ, ಬಟ್ ಅವ್ರ ಲಕ್ಕು ಅಲ್ಲಿ ಸೆಲೆಕ್ಷನ್ ಆಗೋದು ತುಂಬಾ ಎಲ್ಲ ನಡೀತಾ ಇರತ್ತೆ. ಸೊ ಹಾಗಾಗಿ ಅವ್ರು ಈ ಕಡೆ ಡಿಗ್ರಿನೂ ಮುಗಿಸ್ಕೊಳ್ಳಿ, ತಮ್ಮ education ಕಂಪ್ಲೀಟ್ ಮಾಡ್ಕೊಳ್ಳಿ, ಈ ಕಡೆ ಅದನ್ನು ಮಾಡ್ಲಿ. ಆ ತರ ನಾವು ಅವ್ರನ್ನ ಪ್ರಿಪೇರ್ ಮಾಡೋಣ. ಆಗ ಅವ್ರ ಭವಿಷ್ಯಕ್ಕೆ ನಾವೇನು ಹೆದರೋ ಅವಶ್ಯಕತೆ ಇಲ್ಲ ಅನ್ನೋದು ನನ್ನ ಅಭಿಪ್ರಾಯ. ನಿಮಗೆ ಏನ್ ಅನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ. ಓಕೆ, ಇದಿಷ್ಟು ಇವತ್ತು ನನ್ಗೆ ಹೇಳ್ಬೇಕನ್ಸಿರೋ ವಿಷಯ. ಇದ್ರಲ್ಲಿ ಏನಾದ್ರು ನಿಮ್ಗೆ ಡೌಟ್ ಇದ್ರೆ ಖಂಡಿತ ಕಮೆಂಟ್ ಮಾಡಿ, ನಾನು ಅದಕ್ಕೆ ಉತ್ತರ ಕೊಡೋ ಪ್ರಯತ್ನವನ್ನ ಮಾಡ್ತೀನಿ. ಓಕೆ, ಇಷ್ಟು ಹೊತ್ತು ನನ್ನ ವಿಡಿಯೋವನ್ನ ನೋಡಿದಂತ ನಿಮ್ಗೆಲ್ರಿಗೂ ಧನ್ಯವಾದಗಳು. Thank you so much.